ನಮಸ್ಕಾರ ಸ್ನೇಹಿತರೆ, ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ವಿಶ್ವದ ಅತ್ಯಂತ ಭಾರವಾದ ಹಾರುವ ಪಕ್ಷಿಗಳಲ್ಲಿ ಒಂದು. ಇದು ಭಾರತದ ಅರೆ ಶುಷ್ಕ ಹುಲ್ಲುಗಾವಲುಗಳಲ್ಲಿ ಇವಾಲ್ವ್ ಆಗಿರುವ ಪಕ್ಷಿ. ಈ ಜಾಗಗಳಿಗೆ ನಮ್ಮ ಅಧಿಕಾರಿಗಳು ಸಾಮಾನ್ಯವಾಗಿ ವೇಸ್ಟ್ಲ್ಯಾಂಡ್ ಎಂದು ತಪ್ಪಾಗಿ ಲೇಬಲ್ ಮಾಡಿ, ಅದನ್ನು ಡೆವಲಪ್ಮೆಂಟ್ ಅನ್ನುವ ಹೆಸರಿನಲ್ಲಿ ಸುಮಾರು ಹುಲ್ಲುಗಾವಲುಗಳನ್ನು ನಾಶ ಮಾಡಿದ್ದಾರೆ. ಇನ್ನು ಕೆಲವೇ ಜಾಗಗಳು ಉಳಿದಿವೆ. ಈಗ ನಾವು ಮಾತನಾಡದಿದ್ರೆ ಅವು ಕೂಡ ಅತಿ ಶೀಘ್ರದಲ್ಲಿ ಮಾಯ ಆಗಲಿವೆ. ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಗಳು ಹಾಗೂ ರಾಜಕಾರಣಿಗಳ ಕೈಯಲ್ಲಿ ಇರುವ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಈ ಥರದ ವಿಷಯಗಳನ್ನು ದೂರ ಇಟ್ಟಿವೆ. ಈ ಹುಲ್ಲುಗಾವಲುಗಳು ಭಾರತೀಯ ಉಪಖಂಡದ ಅತ್ಯಂತ ಪುರಾತನ ಪರಿಸರದ ವ್ಯವಸ್ಥೆಗಳಾಗಿವೆ. ಅದರಲ್ಲಿ ಜೀವನವನ್ನು ಕಂಡುಕೊಂಡಿರುವ ತೋಳಗಳು, ಕತ್ತೆಕಿರುಬಗಳು, ಕೃಷ್ಣಮೃಗಗಳು ಮತ್ತು ಇವತ್ತಿನ ನಮ್ಮ ಕಥಾನಾಯಕನಾಗಿರುವ ಗ್ರೇಟ್ ಇಂಡಿಯನ್ ಬಸ್ಟರ್ಡ್. ಮೊದಲಿಗೆ ಶಾರ್ಟ್ಕಟ್ ಅಲ್ಲಿ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ಸ್ನ ಎವಲ್ಯೂಷನ್ ಬಗ್ಗೆ ಹೇಳಿಬಿಡ್ತೇನೆ. ಸೈಂಟಿಫಿಕ್ ರೆಕಾರ್ಡ್ಸ್ಗಳ ಪ್ರಕಾರ ಬಸ್ಟರ್ಡ್ಸ್ಗಳನ್ನು ಒಳಗೊಂಡಿರುವ ಒಟಿಡಿಡೈ ಕುಟುಂಬವು ಲಕ್ಷಾಂತರ ವರ್ಷಗಳ ಹಿಂದಿನವು ಎಂದು ಗುರುತಿಸಲಾಗಿದೆ. ಬಸ್ಟರ್ಡ್ಸ್ನ ವಂಶಸ್ಥರು ಯುರೋಪ್, ಏಷ್ಯಾ ಮತ್ತು ಇಡೀ ಆಫ್ರಿಕಾದಲ್ಲಿ ಕಂಡುಬಂದಿದ್ದಾವೆ. ಆದರೆ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ನಮ್ಮ ಭಾರತೀಯ ಉಪಖಂಡಕ್ಕೆ ಸ್ಥಳೀಯವಾಗಿ ಇವಾಲ್ವ್ ಆಗಿರುವುದು. ನಮ್ಮ ಓಪನ್ ಫೀಲ್ಡ್ಸ್, ಅಂದರೆ ಮರಗಳು ಇಲ್ಲದ ಲ್ಯಾಂಡ್ಸ್ಕೇಪ್ಗಳಿಗೆ ಅನನ್ಯವಾಗಿ ಹೊಂದಿಕೊಳ್ಳುತ್ತಾ ಹೋಗುತ್ತದೆ. ಎವಲ್ಯೂಷನ್ ಅನ್ನೋದು ಈ ಹಕ್ಕಿಯನ್ನು ವಿಶೇಷವಾಗಿ ಭಾರತಕ್ಕಾಗಿಯೇ ಎಂದು ಡಿಸೈನ್ ಮಾಡಿದ ಹಾಗೆ ಇದೆ. ಈಗ ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ನಿಮಗೆ ಹೇಳುತ್ತೇನೆ. ಗ್ರೇಟ್ ಇಂಡಿಯನ್ ಬಸ್ಟರ್ಡ್ಗಳ ಕಣ್ಣುಗಳು ಬೇರೆ ಹಕ್ಕಿಯ ಹಾಗೆ ಪ್ಯಾನೋರಮಿಕ್ ವಿಷನ್ ಹೊಂದಿಲ್ಲ. ಆದರೆ ಎರಡೂ ಸೈಡಲ್ಲಿ ವಿಶಾಲವಾದ.